Hi guys, Big Bang Biker ಇಲ್ಲಿ. Welcome back to another video on my channel. ಈ ವಿಡಿಯೋ ತುಂಬಾ ತುಂಬಾ ಸ್ಪೆಷಲ್ಲು. ಏನಕ್ಕೆ ಅಂತ ಹೇಳಿದ್ರೆ, ನಾನು ಮೊದಲು ಹಾಯಬುಸ ಆಗಿರಲಿ, ಇಲ್ಲ ಟೈಗರ್ ಆಗಿರಲಿ, ಇಲ್ಲ ಬೇರೆ ಝಿ ಒನ್ ತೌಸಂಡ್ ಆಗಿರಲಿ, ಬೇರೆಯವ್ರದ್ದು ಗಾಡಿ ತೊಗೊಂಡು ಹೋಗ್ಬಿಟ್ಟು ನಮ್ಮ ಅಮ್ಮಂಗೆ ಒಂದು ರೈಡ್ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಬಟ್ ಇವತ್ತು ನಂದೇ ಆರ್ ಎಸ್ ಅಲ್ಲಿ, ನಂದೇ ಬೆಲ್ಲದಲ್ಲಿ ನಮ್ಮ ಅಪ್ಪ ನಮ್ಮ ಅಮ್ಮನ ಕರ್ಕೊಂಡು ಒಂದು ರೈಡ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ನಮ್ಮ ಅಮ್ಮನ ಬರ್ತಡೇ, ಅವತ್ತಿನ ದಿನನೇ ಅವ್ರಿಗೆ ರೈಡ್ ಕರ್ಕೊಂಡು ಹೋಗೋ ಥರ ಆಯಿತು. ಅಮ್ಮ ಇಲ್ಲಿ ನಿಂತಿದ್ದಾರೆ. ಅವ್ರು ಹಾಕೊಂಡಿರೋ ಸನ್ಗ್ಲಾಸು ನಂದು ಬೈಕರು ರಾತ್ರಿ ಹೊತ್ತು ಹಾಕೊಳ್ಳೋ ನೈಟ್ ವಿಷನ್ ಸನ್ಗ್ಲಾಸು. ಈ ತರ ಕ್ರೇಜಿ ನಮ್ಮಮ್ಮ. ಶ್ರುತಿನೇ ಕೇಳ್ತಾ ಇದ್ಲು, ಈ ಗಾಡಿ ಮೇಲೆ ಅಮ್ಮ ನಿಂಗೆ ಹೆಂಗ್ ಕೂರಿಸ್ತೀಯ ಅಂತ ಅನ್ಬಿಟ್ಟು. ಇವಾಗ ನನ್ನ ಸ್ಟೈಲಲ್ಲಿ ಕೂರಿಸ್ತೀನಿ ಬನ್ನಿ. ಇವಾಗ ನನಗೆ ಏನು ಅಂತ ಹೇಳಿದ್ರೆ, ನಾನು ಫಸ್ಟ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಥಿಂಗ್ ತೊಗೊಂಡಿರೋದು ಅಂತ ಹೇಳಿದ್ರೆ ಒನ್ ಒನ್ ಜೀರೋ ಈ ಫ್ಲ್ಯಾಟಲ್ಲಿ ಒಂದು ಮನೆ ತೊಗೊಂಡಿರೋದು. ಸೆಕೆಂಡ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಥಿಂಗ್ ಏನು ಅಂತ ಹೇಳಿದ್ರೆ, ನಂದು ಇದು ಬೆಲ್ಲನೇ ನಾನು ತೊಗೊಂಡಿರೋದು. ಸೊ ಇಲ್ಲೇ ನಿಲ್ಲಿಸ್ಬಿಟ್ಟು ನಂಗೆ ವೀಡಿಯೋ ಮಾಡಿ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ನಾನು ಯಾವಾಗಲೂ ಬೇರೆ ಗಾಡಿನ ಅಲ್ಲಿಂದ ಶುರು ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಿದ್ದು. But this is different. ಆರಾಮಾಗಿ ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಇಲ್ಲಿ ನಿಲ್ಲಿಸ್ತೀನಿ, ಬಗ್ಗಿಸ್ತೀನಿ, ಆಮೇಲೆ ಹೋಗ್ತೀನಿ. ಓಕೆ,
ನೀನು ಓಡಾಡ್ತೀರಾ?
ಅಮ್ಮ ನೋಡಿ ಹೆಂಗ್ ಕಾಣಿಸ್ತೀರ. ಹಾಂ, ಇದು ಹಾಕೊಂಡು ಚೆನ್ನಾಗಿ ಕಾಣಿಸ್ತೀರಲ್ವ ಆ್ಯಕ್ಚುಲಿ. ಇದು ನಾನು ಟೂ ತೌಸಂಡ್ ನೈನ್ಟೀನಲ್ಲಿ ಒಂದು ನೈಟ್ ರೈಡ್ ಮಾಡಬೇಕು ಅಂತ ಅದನ್ನ ತಗೊಂಡಿದ್ದು. ಅಬ್ಬಾಬಾಬಾಬಾ, ನಮ್ಮಪ್ಪ ತಾಳಿ ಕಟ್ಟೋದ್ಬಿಟ್ಟು ಇದು ಮಾಡ್ತಾನೆ ಅಂತ ನೋಡಿದೆ ಇವತ್ತು. ನೋಡಿ, ಇದನ್ನೆಲ್ಲ ನಾವು ಕಲ್ತ್ಕೋಬೇಕು ಕಣ. ಹಾಂ, ಅದೇ ನಾನೇ ಕಲ್ತ್ಕೋಬೇಕು. ಬಗ್ಗಮ್ಮ ಕೂತ್ಕೋ. ಓಕೆ, ಅಷ್ಟೇ. ಸಿ, ಏನು ಅಂತಂದ್ರೆ ಅಮ್ಮ, ಅಮ್ಮ ಎಷ್ಟು ವಯಸ್ಸು?
Sixty four.
Sixty four. ಈ ಈ ಬರ್ತ್ಡೇ ಆದ್ರೆ ನೋಡಿ, ಸಿಕ್ಸ್ಟಿ ಫೋರ್ ಇಯರ್ ಓಲ್ಡ್ ನಮ್ಮ ಅಮ್ಮನ್ನ ಕರ್ಕೊಂಡು ಹೋಗೋ ಥರ ಆಯ್ತು. ಸಿ, ಇದೆಲ್ಲ smallest of dreams come true ಆಗ್ಬೇಕು ಒಬ್ಬ ಮಿಡಲ್ ಕ್ಲಾಸ್ ಲೈಫ್ ಹುಡುಗಂದಲ್ಲಿ. ಅವಾಗಲೇ ಅವ್ನಿಗೊಂಥರ ಖುಷಿ ಇರೋದು. ಮತ್ತು ನಾನು ಬೇಕು ಅಂತ ಸಸ್ಪೆನ್ಷನ್ ಸಾಫ್ಟ್ ಮಾಡಿ ತೊಗೊಂಬಂದಿದ್ದೀನಿ, ಸೊ that ನಮ್ಮ ಅಮ್ಮಂಗೆ ಹಿಂದೆ ಕಷ್ಟ ಆಗದೆ ಇರಲಿ ಅಂತ. ಸಿ, ಮಧ್ಯಾಹ್ನ ಏಕ್ ಕಡೆ ಕೈತಾರೆ ಈಗ ಚೂರ್ ಸ್ಪೀಡ್ ಹತ್ತ ತುಕ್ ತಕೋಚಿ ತಿತ್ಲೇಂಚಿ ದಲರ್ ಪಳ ತುಕ್ ಸಿಟಿ ಬಿತರಿ ಅಪ್ಪನ ತಾಸ ತುಕ್ಕೋರೆ ಏಜ್ ದಲ್ನೇಗೋ ಅನ್ನೋ ಬಿವೋ ಸೂಚನೆ.
ಆಯ್ತು ಆಯ್ತು, ಬೈ ಬೈ.
ಸಿ, ಇದೇ ನಾನು ಗಾಡಿ ಒಂದು ಐದು ವರ್ಷ ಅಥವಾ ಆರು ವರ್ಷ ಹಿಂದೆ ತಗೊಳ್ಳೋ ಥರ ಆಗ್ಬಿಟ್ಟಿದ್ರೆ ನಿಜವಾಗ್ಲೂ ತುಂಬಾ ಸ್ಪೀಡ್ ಹೊಡೆದ್ಬಿಡ್ತಾ ಇದ್ದೆ. ಇವಾಗ ಏನಕ್ಕೆ ರಿಸ್ಕು ಸುಮ್ಮನೆ?
ನಾವು ರಾಮವಳ್ಳಿ ಟೆಂಪಲಿಗೆ ಹೋಗುವಾಗ ಹೇಳಿದ್ದೆ, ನಾವು ಬಾಡಿಗೆ ಚಿಕ್ಕ ಬಾಡಿಗೆ ಮನೇಲಿದ್ವಿ.
ಹಾ ಹೌದು,
ಆವಾಗ ನೀನು ಹೇಳಿದೆ, ಅಮ್ಮ ನಾನೊಂದು ಇಲ್ಲಿ ಎಷ್ಟೆಷ್ಟು ಚೆನ್ನಾಗಿರೋ ಫ್ಲ್ಯಾಟ್ಸ್ ಕಾಣೋ ರಾಘು ಅಂದೆ.
ಹಾ
ನಿಂಗೆ ಇಂಥ ಫ್ಲ್ಯಾಟ್ಸೇ ತೆಗ್ಸಿಕೊಡ್ತೀನಮ್ಮ, ಹೆದರಬೇಡ ಅಂದ.
ಹೌದು
ಹಂಗೆ ಆಗಲಿ ಮಗ ಅಂದೆ. ನೀನೀಗ ಒಳ್ಳೆ ಫ್ಲ್ಯಾಟ್ ನಮಗೆ, ಏನೂ ತೊಂದರೆ ಇಲ್ಲ ಆ ಫ್ಲ್ಯಾಟಲ್ಲಿ.
ಹೌದಮ್ಮ, ಹೌದು. ಅದಕ್ಕೆ ಇ ಎಮ್ ಐ ಕಟ್ಕೊಂಡು ನಮ್ಮ ಅಪ್ಪ ಅಮ್ಮಂಗೆ ಅವಾಗಲೂ ಅದೇ ಹೇಳಿದ್ದು, ನಿನಗೂ ಒಂದು ಒಳ್ಳೆ ಮನೇಲಿ ಉಳಿಸ್ತೀನಿ, ಯಾವತ್ತೂ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ ಅಂತ. ನೋಡಿ, ಅದು ಯಾವಾಗಲೂ ನಾವು ಪಾಸಿಟಿವ್ ಮಾತಾಡ್ತಾ ಇರಬೇಕು.
ಆಗುತ್ತೆ ಅಂತ ಅನ್ಕೊಂತಿರ್ಬೇಕು, ಹಾಗೆ ಆಗುತ್ತೆ ಆಯ್ತಾ. ನಮ್ಮ ಕೈಲಿ ಆಗಲ್ಲ ಅಂತ ಯಾವತ್ತು ಅನ್ಕೊಂತೀರೋ ಅವತ್ತು ಆಗೋದಿಲ್ಲ. ಅಮ್ಮ ಇಲ್ಲಿ ಮುಂದೆ ಹೋಗ್ತಿದ್ದಿಲ್ಲ ಬಿ ಎಮ್ ಡಬ್ಲ್ಯೂ, ಒಂದಿನ ಅದನ್ನ ತಗೊಂಡು ನಿಂಗೆ ಕರ್ಕೊಂಡು ಹೋಗ್ತೀನಿ ಆಯ್ತಾ.
ಹಾಂ, ತಗೊಂಡೇ ತಗೊಳ್ತೇನೆ.
ಎಸ್. ಆ್ಯಂಡ್ ಇದನ್ನೆಲ್ಲ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ನಿಮ್ಮ ತಂದೆ ತಾಯಿಗೂ ಕರ್ಕೊಂಡೋಗಿ ನಿಮ್ಮ ಗಾಡಿ ಮೇಲೆ ಅವ್ರ ಜೊತೆ ಮಾತಾಡಿ ಅಂತ ಹೇಳ್ತಿರೋದು. ಇದೇ ನಂದು ನಂದು ಇನ್ಫ್ಲೂಯೆನ್ಸರ್ ಜರ್ನಿಲಿ this is one of the biggest component.
ನೀನು ಶ್ರುತಿ ಶ್ರುತಿ ಜೊತೆ ಇನ್ನೂ ಸ್ಪೀಡ್ ಹೊಡಿತೀಯನೋ ಗೊತ್ತಿಲ್ಲ, ನನಗಂತೂ ಹೆದರಿಕೆ ಆಗಿಲ್ಲ.
ಹೌದು, ಹೆದರಿಕೆ ಆಗಿಲ್ಲ ಅಲ್ವಾ? ಫಸ್ಟ್ ಗೇರೆಲ್ಲ ಇದು ನೂರ ಎಂಟು ಹೋಗುತ್ತೆ.
ಅಯ್ಯಪ್ಪ, ಹೌದು, ಅದೇ ಹಂಗೆಮ್ಮ.
ಏನಕ್ಕೆ ಬೇಕು ಅದು? ನಾನು ಒಬ್ಬನೇ ಇದ್ದಾಗ ಮಾಡ್ಕೊತೀನಿ ಅಲ್ವಾ, ನೀನಿದ್ದಾಗ ಬೇಡ ಅಂತ. ಮತ್ತೆ ಇಷ್ಟೊಂದು ಟ್ರಾಫಿಕ್ ಇದೆ, ಸೊ ಒಂಥರ ನಮ್ಮ ಅಮ್ಮ ನನ್ನನ್ನು ಮಗು ಥರ ಇಟ್ಕೊಂಡಿದ್ದಾರೆ ಇಲ್ಲಿ. ಹಾಂ, ಇಲ್ಲಿ ನಿಮ್ಗೆ ರಿಫ್ಲೆಕ್ಷನ್ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ.
ನೀನೇ ಮಗು, ನೀನೇ ನಂಗೆ ಚಿಕ್ಕ ಮಗು.
ಹಾಂ, ಅದೇ ನಮ್ಮ ಅಮ್ಮಂಗೆ ಅರವತ್ನಾಲ್ಕು ವರ್ಷ, ನನಗೆ ಮೂವತ್ತೆರಡು ವರ್ಷ. ನಮ್ಮಮ್ಮ ನನಗೆ ಇನ್ನೂ ಒಂದು ವರ್ಷದ ಮಗು ಥರ ಆಟಿಸ್ಕೊಂತಾರೆ.
ಹೌದು ಕಣೋ, ಮಕ್ಕಳು ಎಷ್ಟು ದೊಡ್ಡವರಾದರೂ ಅಮ್ಮಂಗೆ ಮಗುನೇ.
ಹೌದು, ಇದೇ ಇದೇ ವಿಷಯಕ್ಕೆ ನಮ್ಮ ಅಕ್ಕ ಮತ್ತೆ ನನ್ನ ಹೆಂಡತಿ ಅವಳು ಉರ್ಕೊಳ್ಳೋದು.
ನಾನು ರಾಘವೇಂದ್ರ ಸ್ವಾಮಿ ಹತ್ರ ಬೇಡ್ಕೊಂಡಾಗಿದ್ರ ಅದು ನಾನು ರಾಘವೇಂದ್ರ ಅಂತ ಹೆಸರಿಟ್ಟದ್ದು ಅದಕ್ಕೆ ನಾನು.
ಅದೇ ನಮ್ಮಮ್ಮ ರಾಘವೇಂದ್ರ ಸ್ವಾಮಿ ಹತ್ರ ಹರಕೆ ಹೊತ್ಕೊಂಡು ನನಗೆ ಇಟ್ಟಿದ ಹೆಸರು ಹೌದು ಸಖತ್ತು. ಬಟ್ ಸಿ ಇ ಟಿ ಪೇಪರಲ್ಲಿ ರಾಘವೇಂದ್ರ ವಿ ಭಂಡಾರ್ಕರ್ ರಾಘವೇಂದ್ರ ವಿ ಭಂಡಾರ್ಕರ್ ಅಂತ ಬರೆಯೋ ಅಷ್ಟರಲ್ಲಿ ಅರ್ಧ ಗಂಟೆ ಹೋಗ್ಬಿಡೋದು. ಸಿ ಅದಕ್ಕೆ ನೋಡಿ ಈ ಥರ ಕಾನ್ವರ್ಸೇಷನ್ ನಾನು ಯಾವತ್ತೂ ಬೇರೆ ಗಾಡೀಲಿ ಮಾಡಿರ್ಲಿಲ್ಲ. ಏನಕ್ಕಂದ್ರೆ ಬೇರೆ ಗಾಡೀಲಿ ಯಾವತ್ತೂ ಅದು ನನ್ನ ಗಾಡಿ ಅಂತ ನನಗೆ ಫೀಲ್ ಬಂದಿರಲಿಲ್ಲ. ಸ್ವಲ್ಪ ಗಟ್ಟಿದವ್ರಿಗೆ ಹನಿಕರ್ನ ಆಯ್ತು ಕಶಸ.
ನಾನು ಹೋಗ್ಬಾರ್ದಲ್ಲ, ಅದೇ ಬಂದು.
ನಾವು ಇಲ್ಲೇ ಬರಬೇಕು ಅನ್ಕೊಂಡಿದ್ದು ಮುಗ್ಧ ಅಂತ ಅಂದ್ಬಿಟ್ಟು ಶ್ರುತಿ ಸೆಲೆಕ್ಟ್ ಮಾಡಿರೋ ಪ್ಲೇಸು. ನಮ್ಮ ಅಮ್ಮಂಗೆ ಅಂತ ಕರೆಕ್ಟಾಗಿ ಪ್ಲೇಸ್ ಸೆಲೆಕ್ಟ್ ಮಾಡ್ದಂಗಿದೆ ನೋಡಿ, ಇಲ್ಲಿ ಒಳ್ಳೆ ಪ್ಲೇಸ್ ಇದು. ಓಕೆ ರಪ್ಪಾಯಿ ಹುಷಾರು. ಹಾಂ ರಾಬ ರಾಬ್ ರಾಬ್. ಹಾಂ very good. Okay super.
Super,
Okay ನೋಡಿ ಅಮ್ಮನ ಆರಾಮಾಗಿ ಇಳಿಸಿ ಆಯಿತು.
ಚೆನ್ನಾಗಿದೆ. ಕೂತ್ರೆ ಒಂಚೂರು ಏನೂ ಗೊತ್ತಾಗಲ್ಲ.
ಅದೇ ನಾನು ಸಸ್ಪೆನ್ಷನ್ ಸಾಫ್ಟ್ ಮಾಡ್ಕೊಂಡ್ ಬಂದಿದ್ದೀನಿ.
ನಾನು ನೋಡುವಾಗ ಇದು ಹೈಟ್ ಇದೆ, ನಾನು ಹೆಂಗೆ ಕೂತಂಗಾಗುತ್ತೇನೋ ಅನ್ಕೊಂಡ್ಬಿಟ್ಟಿದ್ದೆ. ಆರಾಮಾಗಿ ಕೂತ್ಕೊಂಡು ಏನು ಹೆದರಿಕೆ ಇಲ್ಲ.
ಆರಾಮಾಗಿದೆಯಾ? ವೈಬ್ರೇಷನ್ ಇತ್ತ ಗಾಡೀಲಿ?
ಇಲ್ಲಪ್ಪ, ನಿಜ ಎಂಥದ್ದಿಲ್ಲ, ಎಂಥದ್ದಿಲ್ಲ.
ನಿಜವೂ ಇಲ್ಲ ತಾನೆ? ಹೀ ಹೀಟ್ ಏನಾದರೂ ಬಂತಾ? ಏನೂ ಬಂದಿಲ್ಲ. ಓಕೆ.
ಸೂಪರ್ ಸೂಪರ್,
ನಮ್ಮಮ್ಮ ನಾನು ಸೀರೆ ಕೊಡಿಸ್ತೀನಿ ಅಂತ ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ, ಅವರು ಯಾವತ್ತಿದ್ರು ಆನ್ ಫೇಸ್ ಹೇಳೋದು. ಈ ಥರ ಫುಲ್ ರಾ ವಿಡಿಯೋ ನೀವು ನಮ್ಮ ಚಾನಲಲ್ಲಿ ನೋಡಿ ತುಂಬ ದಿನ ಆಗಿರ್ಬೋದು. ನಾನು ಮತ್ತೆ ನಮ್ಮ ಅಮ್ಮ ಸಖತ್ತಾಗಿ ಮಾತಾಡ್ಕೊಂಡ್ ಬಂದ್ವಿ ನೋಡಿ. ಹೋಗ್ಬಿಟ್ಟು ನನ್ನ ಹೆಂಡತಿ ಹತ್ರ ಕಂಪ್ಲೇಂಟ್ ಮಾಡ್ತಾ ಇರೋದು. ವೆಲ್ ಎನಿವೇಸ್, ಚೆನ್ನಾಗಿತ್ತು ತಾನೆ ಗಾಡಿ? ಹಾಂ ಚೆನ್ನಾಗಿತ್ತು ತಾನೆ?
ತುಂಬ ಚೆನ್ನಾಗಿದೆ ಕಣ.
ಬಾಯ್, ಸೀರೆ ತಗೊಂಡು.
ನಾನು
ಚೆನ್ನಾಗಿದೆ ಈ ಜಾಗ. Happy Ganesh Chaturthi to everyone. ನಾವಿಬ್ರು ಆಕ್ಚುಲಿ ಮೈಸೂರಿಗೆ ಹೋಗಿದ್ವಿ, ಮೈಸೂರು ಸಿಲ್ಕ್ ತಗೋಬೇಕು ಅಂತ.
ಹೌದು, ಸರಿ ಇಲ್ಲ.
ಇಂಡಿಪೆಂಡೆನ್ಸ್ ಡೇ ಅಂತ ರಜೆ ಇತ್ತು, ಅದಕ್ಕೆ ವಾಪಸ್ ಬಂದ್ಬಿಟ್ವಿ.
ಅದು ಇನ್ನೊಂದು ಇಲ್ಲಿ ಇಷ್ಟ ಆಗಿದ್ರೆ ಅಲ್ಲೇ ಹೋಗಿ ತಗೋಣ.
ನೋಡಿ ನಮ್ಮಮ್ಮ ಹಿಂಗೇನೆ, ನನ್ನ ಹೆಂಡತಿನೂ ಕರೆಕ್ಟ್ ಆಗಿದ್ದಾಳೆ. ಹಾ, ನನ್ನ ಅಮ್ಮಂಗೆ ಗಿಫ್ಟ್ ಕೊಡ್ಸೋಣ ಅಂದ್ರೆ ನನ್ನ ಹೆಂಡತಿ ಬ್ಲೇಡ್ ಹಾಕಕ್ ರೆಡಿ ಆದ್ಲು.
ನಮ್ಮಮ್ಮ ಒಂದೇ ತರ ಹುಚ್ಚ ನನ್ನ ಮಕ್ಕಳು. ಆಲ್ರೆಡಿ ಒಂದು ಸೀರೆ ಸೆಲೆಕ್ಟ್ ಮಾಡಾಗೋಯ್ತು. ಶ್ರುತಿ ಹಾಕೊಂಡು ಹಾಕೊಂಡು ಹೋಗಿತಾ ಇದ್ದಾಳೆ. ಅವಳಿಗೇನು ಅಂದ್ರೆ ಹದಿನೈದು ಸೀರೆ ನೋಡಿ ಒಂದ್ ಸೀರೆ ಸೆಲೆಕ್ಟ್ ಮಾಡ್ಬೇಕು. ನಾನು ನಮ್ಮಮ್ಮ ಒಂದು ಸೆಲೆಕ್ಟ್ ಮಾಡಿದ್ರೆ ಆಗೋಯ್ತು ಅಷ್ಟೇ. ಎನಿವೇಸ್, ಇವಾಗ ಶ್ರುತಿ ಬ್ಲೇಡ್ ಆಗ್ತಾಳಂತೆ, let's go. ನಾನು ರೊಮ್ಯಾಂಟಿಕ್ ಆಗಿರೋ ರೀಸನ್ನೇ ಇದು. ಹಾ, ವಯಸ್ಸಾಗಿರೋ ತಾತ ಅಪ್ಪ, ವಯಸ್ಸಾಗಿರೋ ತಾತ ಅಮ್ಮ, ಹಾ ಬಂದು ಎಲ್ಲ ಕಡೆ ಫೋಟೋ ತಗೊಳ್ಳೋದು ನೋಡಿ. ಶ್ರುತಿ ಸಿಕ್ಕಿದ್ದೆ ಚಾನ್ಸು ಅಂದ್ಬಿಟ್ಟು. ಹಾ, ಕಳ್ಳಿ ಚೆನ್ನಾಗಿ ಕಾಣಿಸ್ತಿದೆ ಕಣ ಇದು. ಹಿಂಗಿರ್ಬೇಕು ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಅಂತಂದ್ರೆ. ನೈಸ್. ಅಮ್ಮಂದು ಶಾಪಿಂಗ್ ಐತಲ್ವಾ, ಅದಕ್ಕೆ ಇವಾಗ ಇನ್ನೊಂದು ರೌಂಡ್ ಕರ್ಕೊಂಡು ಹೋಗು ಅಂತೀಯಾರ. ಮತ್ತೆ ತೋರ್ಸೋದ್ ಬೇಡವಾ? ಹಾ, ಹೆಂಗಿದೆ? ಇದಕ್ಕೆ ಹೇಳೋದು ನಾನು ಡೇರ್ ಡೆವಿಲ್ ಡೇರ್ ಡೆವಿಲ್ ಅಂತ ಅಂದ್ಬಿಟ್ಟು. ಆ ಸೀರೆ ಶಾಪಿಂಗ್ ಆಗಿದ ತಕ್ಷಣ ಬಾರ ಒಂದ್ ರೌಂಡ್ ಹೋಗೋಣ ಅಂತ ಇದ್ದಾರೆ. ಎನರ್ಜಿ ಬಂತು. ಎನಿವೇಸ್, ಅಪ್ಪನ್ ನಾನು ಸಪ್ರೇಟಾಗಿ ಕರ್ಕೊಂಡು ಹೋಗ್ತೀನಿ, ಅಪ್ಪನ ನಾನು ಲಾಂಗ್ ರೈಡ್ ಕರ್ಕೊಂಡು ಹೋಗ್ತೀನಿ ನಾನು. ಒಳ್ಳೆ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಇತ್ತಲ್ಲ ಇಲ್ಲಿ.
ತುಂಬಾ ಚೆನ್ನಾಗಿದೆ, ಸೂಪರ್.
ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ ಕೇಳಿದ್ರೆ ಯಾವ ತಗೊಂಡ್ರೆ ಸೀರೆ ಅಂತ ತೋರ್ಸಕ್ ಹೋಗ್ತಾಳೆ. ವೆಲ್ ಎನಿವೇಸ್, ಮುಗ್ದ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡ್ಬಂದು ಇಲ್ಲಿ ಶಾಪಿಂಗ್ ಮಾಡಿದಾರೆ, ಮಾಡ್ಕೊಳ್ಳಿ. Of course it's not sponsored.
ಒಳ್ಳೆ ಟೆಂಪಲ್ ತರ ಇದೆ.
ಆ
ಟೆಂಪಲ್ ಅಲ್ಲಿ ಬಂದಾಗ ಆಯ್ತು ನಂಗೆ.
ಟೆಂಪಲ್ ಅಲ್ಲಿ ಬಂದಂಗಿತ್ತು. ಇದು ನಂದೇ ಸ್ಪಾನ್ಸರ್ಡ್, ಏನೇನೋ ಅಂತ ಕಮೆಂಟ್ ಹಾಕಕ್ ಹೋಗ್ಬೇಡಿ ಆಮೇಲೆ. ಅಮ್ಮ ಹ್ಯಾಪಿ ಬರ್ಡೇ,
Thank you.
ನಮ್ಮ ಅಮ್ಮನೇ ಹ್ಯಾಪಿ ಬರ್ಡೇ ಅನ್ಬಿಟ್ರು.